ಇವತ್ತಿನ ದಿವಸ ಸೋದರಾದ ನನ್ನ ತಮ್ಮಂತಿಕೆ ಹೆಚ್ಚಿಗಾದ ಕೃಷ್ಣ ಕುಶಾಲ್ಕರ್ ಅವರ 35ನೇ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತೀನಿ. ಹಾಗೆ ನಮ್ಮೆಲ್ಲ ಅಣ್ಣ ತಮ್ಮದವರು ಅಲ್ಲಿ, ಅವ್ರ ಫ್ರೆಂಡ್ಸ್ ಅಲ್ಲಿ, ಅವರೆಲ್ಲರೂ ಆಶೀರ್ವಾದ, ಅವರಿಗೆ ಎಲ್ಲರೂ ಆಶೀರ್ವಾದ ಮಾಡಿ ಈ ತರನೇ ರಾಜಕೀಯದಲ್ಲಿ ಬೆಳಿತಾನೆ ಇರಲಿ, ಮುಂದೆ ಅವರಿಗೆ ಒಂದು ಉನ್ನತ ಸ್ಥಾನವನ್ನು ಪಡೀಲಿ ಅಂತ ದೇವರಿಗೆ ನಾನು ಪ್ರಾರ್ಥನಾ ಮಾಡ್ತೀನಿ. ತಾವು ಎಲ್ಲರೂ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಹೀಗೆ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರು ಹಾಗೂ ನನ್ನ ಅಣ್ಣಂದಿರು, ಅಣ್ಣನಕ್ಕಿಂತ ಹೆಚ್ಚಿನ ಸ್ಥಾನದಲ್ಲಿರುವಂತಹ ಶರಣು ಅಣ್ಣ ಬೇಲೂರವರು ಹಾಗೂ ಶಿವಶಂಕರಣ್ಣವರು, ಶ್ರೀಕಾಂತ್ ರೆಡ್ಡಿ ಅಣ್ಣವರು ಹಾಗೂ ನನ್ನ ಎಲ್ಲ ಗೆಳೆಯರು ವತಿಯಿಂದ ಇವತ್ತು ನಿರ್ಗತಿಕ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವಂತಹ ನನ್ನ ಜನ್ಮದಿನದಂದು ಇವತ್ತು ಇಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಹಾಗೆ ಅವರ ಆರೋಗ್ಯ ಸುಖಕರ ಎಲ್ಲ ಗಮನಿಸಿ ಅದಕ್ಕೆ ಇವತ್ತಿಲ್ಲಿ ನನ್ನ ಹುಟ್ಟುಹಬ್ಬವನ್ನು ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ನನ್ನ ರಾಜಕೀಯ ಜೀವನದಲ್ಲಿ ರಾಜಕೀಯ ಗುರುಗಳ ಅಂತ ಅನ್ಬೋದು ಇವತ್ತು ಶರಣು ಅಣ್ಣವರಿಗೆ. ಇವತ್ತು ನಾನು ಸಣ್ಣ ವಯಸ್ಸದಲ್ಲೇ 2 ಸಾರಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಮುಂಬರುವ ದಿನಗಳಲ್ಲಿ ಪಕ್ಷದಲ್ಲಾಗಲಿ ಎಲ್ಲ ಹಿರಿಯರ ಆಶೀರ್ವಾದದಿಂದ ಯಾವ ಸ್ಥಾನ ಕೊಟ್ಟರು ಸಿದ್ಧತೆವಾಗಿ ಜನರ ಸೇವೆ ಮಾಡ್ತೀನಂತ ಈ ಸಮಯದಲ್ಲಿ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡ್ ಅಣ್ಣವರ ಆಶೀರ್ವಾದದೊಂದಿಗೆ ನನ್ನ ಹುಟ್ಟುಹಬ್ಬ ನಿಮಿತ್ತವಾಗಿ ನಿನ್ನೆ ರಾತ್ರಿ 12 ಗಂಟೆಗೆ ಫೋನ್ ಮುಖಾಂತರ ವಿಶ್ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಈಗೊಂದು ದಿಟ್ಟಿಕರ ಸಂಘಟನೆ ಇದು ಆಕ್ಚುಲಿ ಈ ತರ ಆಗ್ಬಾರ್ದಾಗಿತ್ತು, ನನಗೂ ಗೊತ್ತಿರಲಾರ್ದ ವಿಷಯ. ಈ ತರ ದಯವಿಟ್ಟು ದಯವಿಟ್ಟು ಎಲ್ಲರಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಈ ತರ ಟ್ಯಾಟೋ ಹಾಕೊಳ್ಳೋದು, ಹೆಸರು ಬಳಸ್ಕೊಳ್ಳೋದು ನಾನೇ ಅಂತಲ್ಲ, ಪ್ರತಿಯೊಬ್ಬರು ಯಾವುದೇ ಒಂದು ಫಿಲಿಂ ಹೀರೋ ಆದ್ರೂ ಕೂಡ ಈ ತರ ದಯವಿಟ್ಟು ಯಾರು ಮಾಡ್ಲಕ್ ಹೋಗ್ಬೇಡ್ರಿ. ತಂದೆ ತಾಯಿಗಳು ಬಹಳ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಡ್ತಾರ. ಹಾಗೆ ನಿಮ್ಮ ಕಷ್ಟದಲ್ಲಿ ಏನೇ ಕಷ್ಟ ಇದ್ರೂ ಕೂಡ ನಾನು ಅಲ್ಲಿ ಬಂದು ಚಿರಋಣಿಯಾಗಿ ಇರ್ತೀನಿ ನಿಮ್ಗ. ಈ ತರ ಇನ್ನೊಮ್ಮೆ ಇವರೇ ಅಂತಲ್ಲ, ನಂದೇ ಅಂತಲ್ಲ, ಪ್ರತಿಯೊಬ್ಬರದು ರಾಜಕಾರಣಿ ವ್ಯಕ್ತಿಗಳಾಗ್ಲಿ, ಪಿಕ್ಚರ್ ಹೀರೋಗಳಾಗ್ಲಿ, ಇನ್ನೊಂದಾಗ್ಲಿ, ಯಾವುದೇ ರೀತಿಯೂ ಈ ತರ ಟ್ಯಾಟೋ ಹಾಕೊಳಕ್ ಹೋಗ್ಬೇಡಿ ಅಂತ ಇದೊಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಹಾಕೊಳ್ಳೇಬೇಕಾಗಿತ್ತು, ಇದೇ ತರ ಟ್ಯಾಟೋ ಹಾಕೊಳ್ಳೇಬೇಕಾಗಿತ್ತಂದ್ರ ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನ ಟ್ಯಾಟೋ ಹಾಕೊಳ್ಳಿ. ನಮ್ ಕಂಡಂತ ದೇವ್ರು ನಮ್ಮ ತಂದೆ ತಾಯಿ ಅಂತೂ ಇವತ್ತಿನಲ್ಲಿ ಭಾವಿಸ್ತೇನೆ ನಾನು.